இப்படி <laughs> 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 ಪ್ರತಿ ವರ್ಷ ನಾವು ನಮ್ಮ ಶಾಲೆಯಲ್ಲಿ ಎಲ್ಲ ಹಬ್ಬಗಳನ್ನು ನಾವು ಆಚರಿಸ್ತೀವಿ ಗಣೇಶ ಚತುರ್ಥಿ ಆಗಿರ್ಬಹುದು ಕ್ರಿಸ್ಮಸ್ ಆಗಿರಬಹುದು ಸಂಕ್ರಾಂತಿ ಎಲ್ಲ ಹಬ್ಬಗಳನ್ನು ನಾವು ಆಚರಿಸ್ತೀವಿ ಆದರೆ ಪ್ರತಿ ವರ್ಷ ಮಕ್ಕಳು ಬಹಳಷ್ಟು ಎದುರು ನೋಡೋದು ಸಂಕ್ರಾಂತಿ ಹಬ್ಬದ ಹಬ್ಬದ ಆಚರಣೆ ಅವರಿಗೆ ಎಲ್ಲ ಹಬ್ಬಗಳ ಮಹತ್ವ ನಮ್ಮ ಸಂಸ್ಕೃತಿಯ ಬಗ್ಗೆ ಒಂದು ಅರಿವು ಮೂಡಲಿ ಅಂತ ಹೇಳಿಬಿಟ್ಟು ನಾವು ಎಲ್ಲ ಹಬ್ಬಗಳನ್ನು ಆಚರಿಸ್ತೀವಿ ಇದು ಈ ರೀತಿ ನಾವು ವಿದ್ಯಾಭ್ಯಾಸ ಹಾಗೂ ಚಟುವಟಿಕೆಗಳನ್ನು ಎರಡನ್ನೂ ಈಕ್ವಲ್ ಆಗಿ ಬ್ಯಾಲೆನ್ಸ್ ಮಾಡೋಕ್ಕೆ ನಾವು ಟ್ರೈ ಮಾಡ್ತೀವಿ ನಮ್ಮ ಶಾಲೆಯಲ್ಲಿ ಈ ವರ್ಷದ ವಿಶೇಷತೆ ಏನು ಅಂತ ಹೇಳಿದ್ರೆ ನಮ್ಮ ಮಕ್ಕಳು ಅವರು ಒಂದು ಕಾನ್ಸೆಪ್ಟನ್ನ ನಮಗೆ ಹೇಳಿದ್ರು ನಾವು ನಮ್ಮ ಒಂದು ದಿನದ ಅವ್ರ ಸ್ನ್ಯಾಕ್ಸ್ ಏನು ತಿಂತಾರೆ ಅದರಿಂದ ಒಂದು ದಿನದ ಹಣವನ್ನು ನಾವು ಯಾವುದಾದ್ರೂ ಒಂದು ಒಳ್ಳೆ ಕಾಸಿಗೆ ನಾವು ಕಾಂಟ್ರಿಬ್ಯೂಟ್ ಮಾಡಬೇಕು ಮ್ಯಾಮ್ ಅಂತ ಹೇಳಿಬಿಟ್ಟು ರಿಕ್ವೆಸ್ಟ್ ಮಾಡಿದ್ರು ಸೊ ಅದೇ ರೀತಿ ನಾವು ಹೇಗೆ ಇವರು ಕೊಡುವಂಥ ಒಂದು ಕಾಂಟ್ರಿಬ್ಯೂಷನ್ ಕಾಂಟ್ರಿಬ್ಯೂಷನ್ನ ಯೂಸ್ ಮಾಡ್ಬೋದು ಅಂತ ಯೋಚನೆ ಮಾಡಿದಾಗ ಅವಾಗ ನಮಗೆ ನಮ್ಮ ಮೈಂಡಿಗೆ ಬಂದಿದ್ದು ಕಾಮಧೇನು ಗೋಶಾಲೆ ಬಗ್ಗೆ ಸೊ ಅಲ್ಲಿ ನಮಗೆ ತಿಳಿದಿರುವಂತೆ ಬಹಳಷ್ಟು ಡೊನೇಷನ್ಸ್ ನ ಕೊರತೆ ಇದೆ ಮತ್ತೆ ನೂರ ಐವತ್ತು ಹಸುಗಳಿದಾವೆ ಮತ್ತೆ ಅವರಿಗೆ ತುಂಬಾ ತೊಂದರೆ ಆಗ್ತಾ ಇದೆ ಮೇಂಟೈನ್ ಮಾಡೋದಕ್ಕೆ ಹಸುಗಳನ್ನ ನೋಡ್ಕೊಂತ ಇದಾರೆ ಸೊ ನಾವು ಏನ್ ಅನ್ಕೊಂಡ್ವಿ ಓಕೆ ಎಲ್ಲಾ ಮಕ್ಕಳನ್ನು ನಾವು ಜಸ್ಟ್ ಕೇಳಿದ್ವಿ ಈ ತರ ಒಂದು ಕಾಂಟ್ರಿಬ್ಯೂಷನ್ ಕೊಡೋಣವಾ ಹೆಲ್ಪ್ ಮಾಡೋಣವಾ ಅಂತ ಹೇಳಿ ಎಲ್ಲಾ ಮಕ್ಕಳು ತುಂಬಾ ಸಂತೋಷದಿಂದ ಒಪ್ಕೊಂಡ್ರು ಸೊ ಇವತ್ತು ನಾವು ಗೋಶಾಲೆಯ ಪ್ರತಿನಿಧಿಗಳನ್ನ ಇಲ್ಲಿ ಆಹ್ವಾನಿಸಿದೀವಿ ವಿದ್ಯಾರ್ಥಿಗಳಿಗೆ ನಮ್ಮ ಹಳ್ಳಿಯ ಸೊಗಡು ಹಬ್ಬಗಳ ವಿಶೇಷತೆ ಬಗ್ಗೆ ತಿಳಿಸಿಕೊಡುವುದರ ಜೊತೆಗೆ ಗೋಶಾಲೆಯ ಸಹಕಾರಕ್ಕೆ ಕೈ ಜೋಡಿಸಿರುವ ಶಾಲೆಯ ನಡೆಗೆ ವಿದ್ಯಾರ್ಥಿಗಳು ಪೋಷಕರು ಸಹ ಸಂತಸ ವ್ಯಕ್ತಪಡಿಸಿದ್ದು ಮಕ್ಕಳು ಸಹ ಗೋಪೂಜೆ ಸಲ್ಲಿಸಿ ಕಾಮದೇನು ಗೋಶಾಲೆಗೆ ದೇಣಿಗೆ ನೀಡಿ ಸಂತಸ ಪಟ್ರು ಕೂಡ ಏನಕ್ಕೆ ಸೆಲೆಬ್ರೇಟ್ ಮಾಡ್ತೀವಿ ಅಂತ ಹೇಳಿದ್ರೆ ಯಾವ ದೇವರಿಗೋಸ್ಕರ ಪೂಜೆ ಮಾಡುವಂಥದ್ದು ಅಥವಾ ಇನ್ನೇನೋ ನಮ್ಮ ಕಲ್ಚರ್ನ ಆ ರೀತಿಯಾಗಿ ಈ ಸಂಕ್ರಾಂತಿ ಹಬ್ಬ ಏನಿದೆ ಈ ಸಂಕ್ರಾಂತಿ ಹಬ್ಬನ ಕಲ್ಚರ್ ಅನ್ನೋದಕ್ಕಿಂತ ಹೆಚ್ಚಾಗಿ ನಮ್ಮ ಫೈವ್ ಎಲಿಮೆಂಟ್ಸ್ ಏನು ಪಂಚಭೂತಗಳು ಅಂತ ಕರಿತೀವೋ ಅದನ್ನ ರೆಪ್ರೆಸೆಂಟ್ ಮಾಡ್ತಾ ಇರುವಂತಹ ಅದರಿಂದ ನಾವು ಏನೇನು ಪಡಿತಾ ಇದೀವೋ ಅದೆಲ್ಲರಿಗೂ ಕೂಡ ಥ್ಯಾಂಕ್ಸ್ ಹೇಳೋದಕ್ಕೋಸ್ಕರ ಮಾಡೋಂತ ಹಬ್ಬನೇ ಸಂಕ್ರಾಂತಿ ಹಬ್ಬ ಯಾವ್ಯಾರು ಫೈವ್ ಎಲಿಮೆಂಟ್ಸ್ ಯಾವ್ದಾರಿದೆ ಯಾವ್ದಿದೆ ಫೈವ್ ಎಲಿಮೆಂಟ್ಸ್ ಏಟೋ ಅರ್ಥ ಏರ್ ವಾಟರ್ ಫೈರ್ ಆಮೇಲೆ ಸ್ಕೈ ಹೌದಲ್ಲ ಈ ಪಂಚಭೂತಗಳನ್ನು ಕೂಡ ಈ ಪಂಚಭೂತಗಳನ್ನು ಕೂಡ ಇನ್ವಾಲ್ವ್ ಮಾಡ್ಕೊಂಡು ಸೆಲೆಬ್ರೇಟ್ ಮಾಡೋದಿನ ಮೇಯ್ನ್ಲಿ ಸಂಕ್ರಾಂತಿ ಹಬ್ಬ ಅಂತ ಹೇಳ್ಬೋದು ಯಾಕೆ ಅಂತ ಹೇಳಿದ್ರೆ ಈ ಹಬ್ಬ ತುಂಬಾ ವಿಶೇಷ ಯಾರಿಗೆ ಅಂತ ಹೇಳಿದ್ರೆ ರೈತರುಗಳಿಗೆ ರೈತರುಗಳಿಗೆ ಮಾತ್ರ ಅಲ್ಲ ಊಟ ಕೂಡ ಹಬ್ಬ ಇವತ್ತು ಅಂತಲ್ಲ ನಾವು ಪ್ರತಿಯೊಂದು ಹಬ್ಬಗಳನ್ನು ಕೂಡ ಇಲ್ಲಿ ಆಚರಿಸ್ತೀವಿ ಯಾಕೆಂದ್ರೆ ಸರ್ವಧರ್ಮ ಸಮನ್ವಯತೆಯನ್ನು ಕಾಪಾಡಿಕೊಳ್ಬೇಕು ಅನ್ನೋ ಉದ್ದೇಶದಿಂದ ಕೇವಲ ಸಂಕ್ರಾಂತಿ ಹಿಂದೂಗಳ ಹಬ್ಬ ಅಷ್ಟೇ ಅಲ್ಲ ಎಲ್ಲ ತರಹದ ಹಬ್ಬಗಳನ್ನು ಕೂಡ ಆಚರಿಸ್ತಾ ಇದೀವಿ ಅದೇನಪ್ಪಾ ಅಂದ್ರೆ ಇದು ವಿಶೇಷವಾಗಿರುವಂತದ್ದು ಇನ್ನೊಂದು ಜನಗಳು ನಮ್ಮ ಭಾರತದಾದ್ಯಂತ ಈ ಒಂದು ಸಂಕ್ರಾಂತಿ ಹಬ್ಬವನ್ನ ತುಂಬಾ ವೈಭವದಿಂದ ಆಚರಿಸ್ತಾರೆ ಯಾಕಪ್ಪ ಅಂತ ನಿಮಗೆ ಗೊತ್ತಿದೆ ಪ್ರತಿ ವರ್ಷ ಇಡೀ ವರ್ಷ ಒಬ್ಬ ರೈತ ಬೆಳೆದಂತಹ ಬೆಳೆಯನ್ನ ಈ ಮೂಲಕ ಸಂಭ್ರಮಿಸಿ ಮತ್ತೆ ಮುಂದಿನ ವರ್ಷಕ್ಕೂ ಕೂಡ ಕೂಡಿಡುವಂತಹ ಹಬ್ಬ ಸಂಕ್ರಾಂತಿ ದನಗಳ ಹಬ್ಬ ವಿಶೇಷವಾಗಿ ದನಗಳಿಗೆ ಇಲ್ಲಿ ಪೂಜೆ ಮಾಡಿ ಕಿಚ್ಚಾಯಿಸಿ ತುಂಬಾ ಸಂಭ್ರಮದಿಂದ ಆಚರಿಸಲಾಗುತ್ತೆ ಇಂತಹ ಸಂಕ್ರಾಂತಿ ಹಬ್ಬವನ್ನ ನಮ್ಮ ಶಾಲೆಯಲ್ಲಿ ಆಚರಿಸ್ತಾ ಇರೋದು ನನಗೆ ತುಂಬಾ ಖುಷಿ ಇದೆ ಬರೀ ಸಂಕ್ರಾಂತಿ ಅಷ್ಟೇ ಅಲ್ಲ ಎಲ್ಲಾ ರೀತಿಯ ಹಬ್ಬಗಳನ್ನು ಎಲ್ಲಾ ಧಾರ್ಮಿಕ ಹಬ್ಬಗಳನ್ನು ಕೂಡ ನಮ್ಮ ಶಾಲೆಯಲ್ಲಿ ಆಚರಿಸಲಾಗುತ್ತೆ ನಮ್ಮ ಶಾಲೆಯಲ್ಲಿ ಯಾಕೆ ಆ ರೀತಿ ಆಚರಣೆ ಮಾಡ್ತೀವಿ ಅಂದ್ರೆ ನಮ್ಮ ಶಾಲೆಯಲ್ಲಿ ಬರಿ ಒಂದು ಧರ್ಮಕ್ಕೆ ಸೀಮಿತವಾದಂತಹ ಮಕ್ಕಳಿಲ್ಲ ಇಲ್ಲಿ ವೈವಿಧ್ಯಮಯವಾದಂತಹ ಧರ್ಮಗಳ ಮಕ್ಕಳಿದ್ದಾರೆ ಅಂದ್ರೆ ಹಿಂದೂಗಳಿರ್ಬಹುದು ಮುಸ್ಲಿಮು ಸಿಖ್ ಕ್ರೈಸ್ತ ಬೌದ್ಧ ಜೈನ ಪಾರ್ಸಿ ಎಲ್ಲಾ ಧರ್ಮೀಯ ಮಕ್ಕಳುಗಳು ಕೂಡ ನಮ್ಮ ಶಾಲೆಯಲ್ಲಿ ನೋಡಬಹುದು ಇಂತಹ ಮಕ್ಕಳುಗಳಲ್ಲಿ ಎಲ್ಲಾ ಹಬ್ಬಗಳ ಪರಿಚಯ ಇರಬೇಕು ಹಿಂದೂಗಳ ಹಬ್ಬ ಹೇಗಿರುತ್ತೆ ಮುಸ್ಲಿಮರ ಹಬ್ಬ ಹೇಗಿರುತ್ತೆ ಕ್ರಿಶ್ಚಿಯನರ ಹಬ್ಬ ಹೇಗಿರುತ್ತೆ ಎಲ್ಲಾ ಹಬ್ಬಗಳ ಪರಿಚಯ ಮಕ್ಕಳಿಗೆ ಇರಬೇಕು ಅನ್ನೋ ಕಾರಣದಿಂದಾಗಿ ಈ ರೀತಿಯ ಹಬ್ಬಗಳನ್ನ ನಮ್ಮ ಶಾಲೆಯಲ್ಲಿ ಅತ್ಯಂತ ವೈಭವದಿಂದ ಆಚರಣೆಯನ್ನ ಮಾಡ್ತೀವಿ ನಮ್ಮ ಶಾಲೆ ಇವತ್ತು ಸಂಕ್ರಾಂತಿನ ಆಚರಿಸ್ತಿದ್ದಾರೆ ತುಂಬಾ ಖುಷಿ ಆಗುತ್ತೆ ನಮಗೆ ಸಂಕ್ರಾಂತಿ ಅಂದ್ರೆ ಬರೀ ಎಳ್ಳು ಬೆಲ್ಲ ಹಂಚೋದು ಡ್ರೆಸ್ ಆಗೋದಷ್ಟೇ ಗೊತ್ತಿತ್ತು ಬಟ್ ಇವಾಗ ನಮಗೆ ಸಂಕ್ರಾಂತಿ ಎತ್ತಿನ ಗಾಡಿ ತರಿಸಿರೋದಾಗಿರ್ಬೋದು ಅಥವಾ ಕಬ್ಬನ್ನ ಇಟ್ಟಿರೋದಾಗಿರ್ಬೋದು ಇದೆಲ್ಲ ನೋಡಿ ನಮಗೆ ವಿಶೇಷತೆ ಸಂಕ್ರಾಂತಿ ನಿಜವಾಗ್ಲೂ ಹೇಗೆ ಸೆಲೆಬ್ರೇಟ್ ಮಾಡ್ತಾರೆ ಅಂತ ಗೊತ್ತಾಯಿತು ಒಂದು ಕ್ಷಣ ಹಳ್ಳಿಗೆ ಹೋಗಿ ಬಂದಂಗೂ ಕೂಡ ಆಯ್ತು ಮತ್ತೆ ಎಳ್ಳು ಬೆಲ್ಲ ಸುಮ್ಮನೆ ಹಂಚ್ತಾ ಇದ್ವಿ ಈ ಈ ಶಾಲೆಯವರು ಎಳ್ಳು ಬೆಲ್ಲ ಹಂಚೋ ವಿಶೇಷತೆ ಏನು ಅಂತ ಕೂಡ ನಮಗೆ ತಿಳಿಸಿದ್ದಾರೆ ಮತ್ತೆ ತುಂಬಾ ಚೆನ್ನಾಗಿ ಖುಷಿ ಆಗ್ತಾ ಇದೆ ಇದನ್ನೆಲ್ಲ ಸಂಕ್ರಾಂತಿ ಅಂದ್ರೆ ನಮಗೆ ಮೊದಲು ಗೊತ್ತಾಗ್ತದಿದೆ ಎಳ್ದಿರೋದು ಅಷ್ಟೇ ಗೊತ್ತಾಗ್ತಿತ್ತು ಆದ್ರೆ ನಮ್ಮ ಸ್ಕೂಲಲ್ಲಿ ಈಗ ಶಾಲೆಯಲ್ಲಿ ನಮಗೆ ಸಂಕ್ರಾಂತಿಗ್ ಯಾಕೆ ಹೇಳ್ಬಿಡ್ತಾರೆ ಮತ್ತೆ ನಮಗೆ ಟ್ರೆಡಿಷನಲ್ ಎಲ್ಲ ಯಾಕೆ ಹಾಕೋಬೇಕು ಅಂತಾನೂ ಗೊತ್ತಾಗ್ತದೆ ನನಗೆ ಒಂದ್ ಕ್ಷಣ ಒಂದು ಕ್ಷಣ ಎಲ್ಲ ಎತ್ತಿನ ಕರ್ಕೊ ಬಂದಾಗ ಹಳ್ಳಿಲೇ ಇದ್ದೀನಿ ಅನ್ನೋ ವೈಬ್ ಬಂತು ಮತ್ತೆ ನಾವು ಸಿಟಿಲಾಗ ಹುಟ್ಟಿ ಸಿಟಿಲೇ ಬೆಳ್ದಿರೋರ್ಗೆ ಹಳ್ಳಿನ ಸಂಕ್ರಾಂತಿ ಹೆಂಗ್ ಮಾಡ್ತಾರೆ ಅಂತ ಅಷ್ಟು ಗೊತ್ತಿರ್ಲಿಲ್ಲ ನಮ್ಮ ಶಾಲೆಲಿ ತಯಾರಿಸಿದ್ರಿಂದ ನಮಗೆ ಸ ಸಿಟಿಲಿ ಹುಟ್ಟಿದ್ರೂ ಸಿಟಿಲೇ ಇದ್ರೂ ನನಗೆ ಹಳ್ಳಿಲಿರೋ ವೈಬ್ಸ್ ಬರ್ತದೆ ಮತ್ತು ನಮ್ಮ ಪೊಂಗಲನ್ನು ತಯಾರಿಸೋದು ಕೂಡ ಪ್ರತಿ ವರ್ಷ ಇದೇ ಥರ ಪೊಂಗಲನ್ನು ಒಲೆ ಮೇಲಿಟ್ಟೇ ತಯಾರಿಸ್ತಾರೆ ಶಾಲೆಯಲ್ಲೇ ತಯಾರಿಸಿ ಎಲ್ಲ ಮಕ್ಕಳಿಗೂ ಕೊಡ್ತಾರೆ ಅದನ್ನು ನಮ್ಮ ಶಾಲೆ ಅವರು ತುಂಬ ಚೆನ್ನಾಗೆಲ್ಲ ಆಚರಿಸ್ತಾರೆ ಇದೊಂದೇ ಹಬ್ಬ ಅಂತ ಎಲ್ಲ ಎಲ್ಲ ಹಬ್ಬನೂ ಒಂದೇ ಥರ ಆಚರಿಸ್ತಾರೆ ಚೆನ್ನಾಗಿ ಆಚರಿಸ್ತಾರೆ ಸುದ್ದಿ ಐಟಿ सदा निमोंदिके